ನಮಸ್ಕಾರ. ಒಂದು ದೀಪ ಅದು ಗುರುತಿಸಿಕೊಳ್ಳುವುದು ತನ್ನ ಪ್ರಕಾಶಮಯವಾದ ಬೆಳಕಿನಿಂದಲೇ ಹೊರತು ಅದನ್ನು ಯಾರು ಹಚ್ಚಿದ್ರು ಅನ್ನೋದ್ರಿಂದ ಅಲ್ಲ. ಹಾಗೆಯೇ ನಾವು ಕೂಡ ನಮ್ಮ ಸ್ವಸಾಮರ್ಥ್ಯದಿಂದ ಬೆಳಕಾಗಿರಬೇಕು, ಇರಬೇಕು. ಯಾರೋ ನಮ್ಮ ಬೆಂಬಲಿಗರ ಒಂದು ಸಹಾಯದಿಂದ ನನ್ನಿಂದ ಅನ್ನೋ ಭಾವ ನಮ್ಗೆ ಬರಬಾರ್ದು. ನಾವು ಗುರುತಿಸಿಕೊಳ್ಳೋದು ಹೇಗಿರ್ಬೇಕಂದ್ರೆ ದೀಪದಂತೆ ಗುರುತಿಸಿಕೊಳ್ಳಬೇಕು. ದೀಪ ತನ್ನ ಸ್ವಪ್ರಕಾಶದಿಂದ ಸ್ವಪ್ರಕಾಶವಾದ ಬೆಳಕಿನಿಂದ ಹೇಗೆ ಗುರುತಿಸಿಕೊಳ್ಳುವುದು, ಹಾಗೆಯೇ ನಾವು ಕೂಡ ನಮ್ಮ ಸಾಮರ್ಥ್ಯದಿಂದಲೇ ಗುರುತಿಸಿಕೊಳ್ಳಬೇಕು ಹೊರತು ನಮ್ಮ ಬೆಂಬಲಿಗರ ಹೊಗಳಿಕೆಗಳಿಂದ, ಸಹಾಯದಿಂದ, ಬೆಂಬಲದಿಂದ ಅಲ್ಲ. ಅದನ್ನು ನಾವು ನೆನಪಿಡಬೇಕು. ಇಲ್ಲಿ ನಾವು ಎರಡು ವಿಚಾರವನ್ನು ಗಮನಿಸಬೇಕಾಗ್ತದೆ. ದೀಪದಿಂದ ಮುಖ್ಯವಾಗಿ ನಾವು ಎರಡು ವಿಚಾರವನ್ನು ತಿಳ್ಕೊಂತೀವಿ. ಒಂದು, ದೀಪ ಬೆಳಗಿಸಿದವರು ಮರೆಯಲ್ಲಿರ್ತಾರೆ. ದೀಪ ಬೆಳಗಿ ಬೆಳಕನ್ನು ನೀಡಿ ಅದು ನಾಲ್ಕು ಮಂದಿಗೆ ಪರಿಚಯ ಆಗ್ತದೆ. ದೀಪದ ಬೆಳಕಿನ ಸಾಮರ್ಥ್ಯದಿಂದಾಗಿ ಅದು ಗುರುತಿಸಿಕೊಳ್ತದೆ, ಅದರ ಹಚ್ಚಿದವರಲ್ಲಿ ಮರೆಯಲ್ಲಿರ್ತಾರೆ. ಅದೇ ರೀತಿಯಾಗಿ ನಾವು ಕೂಡ ಹೆಂಗಂದ್ರೆ ಬೇರೆಯವ್ರ ಬೆಳವಣಿಗೆಗೆ ಸಹಾಯ ಆಗಿ ಮರೆಯಾಗಿರ್ಬೇಕು. ಅದೇ ಹಣ ವಿಚಾರ. ಬೇರೆಯವರಿಗೆ ಬೆಳಗಲಿಕ್ಕೆ ನಾವು ಸಹಾಯ ಮಾಡಿರ್ಬೇಕು, ಆದ್ರೆ ನಾವು ಎಲ್ಲಿ ಹೇಳ್ಕೋಬಾರ್ದು ನನ್ನಿಂದಲೇ ದೀಪ ಬೆಳಗ್ಯಾನ ಅಂತೇಳಿ, ನನ್ನಿಂದಲೇ ತ ದೊಡ್ಡವಾಗ್ಯಾನ ಅಂತೇಳಿ. ಅವಶ್ಯಕತೆ ಇಲ್ಲ. ಈ ಎರಡು ವಿಚಾರವನ್ನು ನಾವು ಗಮನಿಸ್ಬೇಕು. ನಾವು ಮರೆಯಾಗಿರ್ಬೇಕಾಗ್ತದೆ. ಒಂದನೇ ವಿಚಾರ ಏನಂದ್ರೆ, ದೀಪದಂತೆ ಸ್ವ ಯಾವ ರೀತಿ ಬೆಳಗಿ ತನ್ನ ಸ್ವಪ್ರಕಾಶದಿಂದ ಬೆಳಗಿ ಗುರುತಿಸ್ಕೊಳ್ತದೆ, ಹಾಗೆ ನಮ್ಮ ಸ್ವ ಸಾಮರ್ಥ್ಯ, ಶಕ್ತಿ ಸಾಮರ್ಥ್ಯಗಳಿಂದ ನಾವು ನಾವು ಗುರುತಿಸ್ಕೊಳ್ಬೇಕು. ಎರಡನೇ ವಿಚಾರ ಏನಂದ್ರೆ, ನಾವು ಮತ್ತೊಬ್ಬರಿಗೆ ಬೆಳಗಕ್ಕೆ ಬೆಂಬಲಿಗರಾಗಿ ನಿಂತಿರ್ಬೇಕು, ಆದ್ರೆ ನಮ್ಮಿಂದ ಆಗ್ಯದ ಅನ್ನೋ ಭಾವ ಅಲ್ಲಿ ಇರಬಾರ್ದು. ಎರಡು ವಿಚಾರಗಳು ಆ ದೀಪದಿಂದ ನಾವು ಕಲಿತಕ್ಕಂಥದ್ದು. ಇವತ್ತಿನ ಜನ ನಾವು ನೋಡ್ತೀವಿ, ಸಮಾಜದಲ್ಲಿ ಅಲ್ಪ ಸ್ವಲ್ಪ ಸಹಾಯ ಮಾಡಿರ್ತಾರೆ, ಹೇಳ್ಕೊಂಡು ತಿರುಗಾಡೋದು ಭಾಳ ಮಾಡ್ತಾರೆ.
ನನ್ನಿಂದಲೇ ಆಯಿತು, ಆತ ಬೆಳೆದದ್ದು ನನ್ನಿಂದಲೇ, ಆತ ಈ ಸ್ಥಾನಕ್ಕೆ ಬರ್ಬೇಕಾದ್ರೆ ನಾನೇ ಕಾರಣ. ಆತ ಎಲ್ಲಿ ಹೇಳ್ಕೊಂಡಿರಲ್ಲ, ಆತನ ಮನಸ್ಸಿನ ಮೇಲೆ ನಾವು ನಿಜವಾದ ಪ್ರಭಾವ ಬೀರ್ತೀವಿ ಅಂದ್ರೆ ಅದನ್ನೇ ಹೇಳ್ಕೊಂಡ್ ತಿರ್ಗಾಡ್ತಾನೆ. ನಾವು ಹೇಳ್ಕೊಂತ ನಾವು ಮಾಡಿದ ಸಹಾಯವನ್ನ ನಾವು ಹೇಳ್ಕೊಂಡ್ ತಿರ್ಗಾಡೋದಲ್ಲ, ಯಾರು ಸಹಾಯ ಪಡೆದಿರ್ತಾರಲ್ಲ ಅವ್ರು ಹೇಳ್ಕೊಂಡ್ ತಿರ್ಗಾಡ್ಬೇಕು, ಅವರು ಎತ್ತಿಡ್ಬೇಕು. ಅವಾಗ ನಮ್ಮ ಗೌರವ ಹೆಚ್ಚಾಗ್ತದೆ. ಈಗ ಹಂಗಿಲ್ಲ. ಈಗ ಹೆಂಗದ ಅಂದ್ರೆ ನಾವು ಮಾಡಿದ ಒಂದು ಸಹಾಯ ಸ್ವಲ್ಪ ಇರ್ತದ, ನಾವು ನಮ್ಗೆ ನಾವೇ ಪ್ರಚಾರ ಕೊಟ್ಕೊಳ್ಳೋದು ಭಾಳ ಇರ್ತದ. ಅವ ಇನ್ನೊಮ್ಮೆ ವಿಚಾರ ಮಾಡ್ಬೇಕು, ನಮ್ಮಿಂದ ಸಹಾಯ ಪಡಿಬೇಕಾದ್ರೆ ಇದನ್ನ ಕಡೆ ಕೇಳಿದ್ನಂದ್ರ ಇದರಿಂದ ನನ್ನ ಗೌರವ ಪೂರ್ತಿ ಹಾಳಾಗಿ ಬರ್ತದ ಅನ್ನೋದು ಅದು ಗೊತ್ತಾಗಿಬಿಡ್ತದೆ. ಹಂಗನು ಅದು ಸರಿಯಾದ ಸಹಾಯ ಮಾಡೋಕೆ ಅಲ್ಲ. ಬೇರೆಯವರನ್ನ ಸಹಾಯ ಮಾಡಿಲ್ಲ ಅಂತೇಳಿ ಅವರಿಗೆ ಕನಿಷ್ಠ ಮಾಡಿ ನಾವು ಬೆಳೆಯೋದು ತಪ್ಪಾಗ್ತದೆ. ದೀಪ ನೋಡ್ರಿ, ಅದು ತನ್ನ ಸ್ವಸಾಮರ್ಥ್ಯದಿಂದ ಬೆಳಕನ್ನು ನೀಡ್ತಿರ್ತದ ಖರೆ, ಆದ್ರೆ ಅದಕ್ಕೂ ದೀಪಕ್ಕೆ ಹಚ್ಚೋರೊಬ್ಬರು ಬೇಕಾಗ್ತದೆ. ಅದು ದೀಪ ಬೆಳಗ್ತಿರ್ತದ, ಹಚ್ಚಿದವರನ್ನ ನಾವು ಗಮನಿಸೋದಿಲ್ಲ. ಇದಕ್ಕೊಂದು ಉತ್ತಮವಾದ ಉದಾಹರಣೆ ಏನಂದ್ರೆ ಸ್ವಾಮಿ ವಿವೇಕಾನಂದರು ಮತ್ತು ರಾಮಕೃಷ್ಣ ಪರಮಹಂಸರ ನಡುವಿನ ಸಂಬಂಧ. ಸ್ವಾಮಿ ವಿವೇಕಾನಂದರು ಮತ್ತು ರಾಮಕೃಷ್ಣ ಪರಮಹಂಸರ ನಡುವಿನ ಸಂಬಂಧ. ರಾಮಕೃಷ್ಣ ಪರಮಹಂಸರಿಂದ ಸ್ವಾಮಿ ವಿವೇಕಾನಂದರ ಜ್ಞಾನ ಜ್ಯೋತಿ ಬೆಳಗ್ತು, ಅವರಿಗೆ ಭಗವಂತನ ಸಾಕ್ಷಾತ್ಕಾರ ಆಯಿತು ಗುರುವಿನ ಒಂದು ಕೃಪೆಯಿಂದ. ಆದರೆ ಸ್ವಾಮಿ ವಿವೇಕಾನಂದರ ದೊಡ್ಡ ಗುಣ ಅಂದರೆ ರಾಮಕೃಷ್ಣ ಪರಮಹಂಸರನ್ನು ಅವ್ರು ಎಂದೂ ಬರೀಲಿಲ್ಲ. ನಂದು ಏನೂ ಇಲ್ಲ, ಎಲ್ಲ ಗುರುವಿನ ಬೋಧನೆಯನ್ನ, ಗುರುವಿನ ಮಾತುಗಳನ್ನ ಇಡೀ ಪ್ರಪಂಚದಾದ್ಯಂತ ನಾನು ಹರಡಬೇಕು ಅನ್ನೋ ಉದ್ದೇಶಕ್ಕಾಗಿ ಅವರ ಹೆಸರಿನಿಂದಲೇ ರಾಮಕೃಷ್ಣ ಮಿಷನ್ ಮತ್ತು ರಾಮಕೃಷ್ಣ ಆಶ್ರಮವನ್ನು ಸ್ಥಾಪಿಸ್ತಾರೆ. ರಾಮಕೃಷ್ಣ ಪರಮಹಂಸ ನಮಗೆ ಪರಿಚಯ ಆಗೋದೇ ಸ್ವಾಮಿ ವಿವೇಕಾನಂದರಿಂದ. ಈ ರೀತಿಯಾದ ಒಂದು ಅನ್ಯೋನ್ಯವಾದ ಸಂಬಂಧವನ್ನ, ಗೌರವವನ್ನ ನಾವು ನೋಡಿ ಕಲಿಯೋದು ಏನಂದ್ರೆ, ನಾವು ಮಾಡಿದ ಸಹಾಯ, ನಮ್ಮ ಸಹಾಯ ಯಾರು ಪಡ್ಕೊಂಡಿರ್ತಾರೋ ಅವರಿಂದ ಪ್ರಚಾರ ಆಗ್ಬೇಕು. ಪ್ರಚಾರ ಆಗ್ಬೇಕಂದ್ರೆ ನಮ್ಮ ಸಹಾಯದ ಮೌಲ್ಯ ಸರಿಯಾಗಿರ್ಬೇಕು. ನಾವು ತಿಳ್ಕೊಂಡಿರ್ತೀವಿ ಅವ್ರಿಗೆ ಭಾರಿ ಸಹಾಯ ಮಾಡ್ಕೊಂಡು ಮಾಡಿರ್ತೀವಿ ಅಂತೇಳಿ, ಆದ್ರೆ ಅದು ಅವ್ರಿಗೆ ಏನೂ ಅನ್ಸೇ ಇರೋದಿಲ್ಲ, ಅದಕ್ಕೆ ಅಷ್ಟು ಬೆಲೆ ಇರೋದಿಲ್ಲ. ನಾವು ಸುಮ್ಮನೆ ನಮ್ಮ ಭ್ರಮೆಯಲ್ಲಿ ಇರ್ತೀವಿ, ಬೇರೆಯವ್ರಿಗೆ ನಾವು ಬಹಳಷ್ಟು ಸಹಾಯ ಮಾಡಿರ್ತೀವಿ. ರಾಮಕೃಷ್ಣ ಪರಮಹಂಸರಂತೆ ಸಹಾಯ ಮಾಡಿರ್ಬೇಕು ನಮ್ಮ ಆತ, ನಾವು ಬೇರೆಯವ್ರು ನಮ್ಮನ್ನು ಎತ್ತಿಡಿಬೇಕಂತಂದ್ರೆ.
ಹಾಗಾಗಿ ನಮ್ಮ ಸಹಾಯ ಏನದಲ್ಲ, ನಾವು ಮಾಡ್ತಾ ಹೋಗ್ಬಿಡು. ಅದು ಹೇಳ್ಕೊಂತ ತಿರ್ಗಾಡೋದಲ್ಲ. ಯಾರಿಗೆ ಅದು ದೊಡ್ಡದು ಅನ್ಸಿರ್ತದ ಅವ್ರು ಪ್ರಚಾರ ಮಾಡಿರ್ತಾರೆ. ಅದು ದೊಡ್ಡ ಸಹಾಯ ಇತ್ತು ಅಂದ್ರೆ ತನಗೆ ತಾನೇ ಪ್ರಚಾರ ಆಗ್ತದೆ, ಸಣ್ಣದಿತ್ತಂದ್ರೆ ಆಗೋದಿಲ್ಲ. ಆನಂತರ ನಾವು ಬೆಳಿಬೇಕಿದ್ರೆ ಆದಷ್ಟು ನಮ್ಮ ಸಾಮರ್ಥ್ಯಗಳಿಂದಲೇ ನಾವು ಬೆಳಿಬೇಕು. ಯಾರೋ ನಮ್ಮ ಹಿಂದಿನವರು, ನಮ್ಮ ತಂದೆ ತಾಯಿ, ಅವರು ಇವರು, ಅವ್ರು ಹಿಂಗಾರ ಇವ್ರು ಹಿಂಗಾರ ಅಂತ ಹೇಳ್ಕೊಂಡು ನಾವು ಬೆಳೆಯೋದಲ್ಲ. ನಮ್ಮ ಸಾಮರ್ಥ್ಯದ ಮೇಲೆ ನಾವು ಬೆಳಿಬೇಕು. ದೀಪ ತಸು ತನ್ನ ಸ್ವಪ್ರಕಾಶದಿಂದ ಹೆಂಗೆ ಬೆಳೀತದಲ್ಲ ಹಂಗೆ ಬೆಳಿಬೇಕು. ಸ್ವ ಸಾಮರ್ಥ್ಯದಿಂದ ಬೆಳಿಬೇಕು. ಬೆಳೀತು ಬೆಳೆದೆವು ಅಂತಂದ್ರೆ ಅದು ಜಗತ್ತಿಗೆ ನಾವು ಬೆಳಕಾಗಿ ಕಾಣ್ತೀವಿ, ಇಲ್ಲಾಂದ್ರೆ ಇಲ್ಲ. ಬೇರೆಯವ್ರ ಬೆಂಬಲದಿಂದ ನಾವು ಬೆಳ್ಕೊಂಡಿರ್ತೀವಿ, ದೊಡ್ಡವ್ರು ಅನ್ಸ್ಕೊಂಡಿರ್ತೀವಿ. ಅವ್ರ ಬೆಂಬಲ ಹೋದಂದ್ರೆ ನಾವು ಕಸಬರಿಗೆ ಆಗಿರ್ತೀವಿ. ನಮ್ಮ ಮನೆತನ ಇರ್ಬೋದು, ನಮ್ಮ ಹಿರಿಯರ ಒಂದು ಇರ್ಬೋದು, ಅವ್ರ ಬೆಂಬಲದಿಂದ ಇರ್ಬೋದು, ಏನೋ ಬೆಳ್ಕೊಂಡಿರ್ತೀವಿ. ಅದು ನಮ್ಮ ನಿಜವಾದ ಬೆಳವಣಿಗೆ ಅಲ್ಲ. ನಮ್ಮ ಸ್ವ ಸಾಮರ್ಥ್ಯದಿಂದ ಬೆಳೆಯುವ ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಳ್ಬೇಕು. ಧನ್ಯವಾದಗಳು.